ಕತಿಯ ಹೇಳತೀನಿ. ಕೇಳರಿ ಸಂಪೂರ್ಣ. ದೈವೆಲ್ಲ ಕೇಳರಿ ಸಂಪೂರ್ಣ.
ಸಭಾದಾಗ ಶರಣ ಮಾಡುವೇನ ನಾನ, ಕುಂತ ಕೇಳರೆ ಕಥನ. ಪತಿವರ್ತಿ ಭಾಗೀರಥಿ ಕತಿಯ ಹೇಳತೀನಿ, ಕೇಳರೆ ಸಂಪೂರ್ಣ. ದೈವೆಲ್ಲ ಕೇಳರೆ ಸಂಪೂರ್ಣ.
ಕನ್ನಡ ನಾಡಿನ ಹೆಣ್ಣು ಮಕ್ಕಳಿಗೆಲ್ಲ ಕೈ ಮುಗಿದು ಹೇಳುತ್ತೀನ. ಪ್ರೀತಿ ಪ್ರೇಮ ಅಂತ ನೀತಿ ಧರ್ಮ ಬಿಟ್ಟು ಬೀಳ್ಬ್ಯಾಡ್ರೋ ಮಳ್ಳತನ. ಸುಳ್ಳ ಮಾತಲ್ಲ ಕಳ್ಳ ಕರಗುವಂತ
ನಡೆದ ಸತ್ಯ ಘಟನಾ.
ಹೇಳರಿ.
ನಡೆದ ಸತ್ಯ ಘಟನಾ.
ಕಲ್ಲನ ಕೇರ್ಯಾಗ ಅಲ್ಲ ಕಳ್ಳ ಕರಗುವಂತ
ನಡೆದ ಸತ್ಯ ಘಟನಾ.
ಹೇಳರಿ.
ನಡೆದ ಸತ್ಯ ಘಟನಾ.
ಏ ಕಲ್ಲನ ಕೇರ್ಯಾಗ ಮಲ್ಲಣ್ಣ ಗೌಡರದು ದೊಡ್ಡ ಮನೆತನ, ಸಾಕಷ್ಟು ಇತ್ತವರಿಗೆ ಸೇರಿತಾನ.
ಶರಣ ನಾನ ಕುಂತ ಕೇಳರಿ ಕಥನ.
ಏ ಪತಿವರ್ತಿ ಭಗೀರಥಿ ಕತ್ತಿಯ ಹೇಳತೀನಿ ಕೇಳರಿ ಸಂಪೂರ್ಣ, ದೈವದ ಕೇಳರಿ ಸಂಪೂರ್ಣ. ಏ ಊರಿನ ಜನರ ನೀರಿನ ಸಲುವಾಗಿ ಕೆರೆ ಒಂದು ಕಟ್ಟಸ್ಯಾನ. ಏ ನೀರ ಬೀಳಲಿಲ್ಲ, ದಾರಿ ಕಾಣದಂಗಾಗಿ ಜ್ಯೋತಿಷರ್ನ
ಕೇಳನ.
ಭಾರವಾದ ಮನಸ್ಸಿಂದ ಜ್ಯೋತಿಷ ಹೇಳ್ತಾನ,
ಮಾಡುತ್ತ ಚಿಂತೆಯನ,
ಕೇಳರಿ
ಮಾಡುತ್ತ ಚಿಂತೆಯನ.
ಏ ನೀರ ಬೀಳ್ಬೇಕಾದ್ರ ಹಾರ ಕೊಡ್ಬೇಕು ಯಪ್ಪ ನಿಮ್ಮನೆ ಹಿರಿ ಶ್ವಾಸಿನ ಮಲ್ಲಣ ಗೌಡ
ಕತ್ತರಿಸಿ ಬಿತ್ತಾರ.
ಏ ಸಭಾದಾಗ ಶರಣ ಮಾಡುವೆನ ನಾನ ಕೊಂತ ಕೆಳರಿ ಕತ್ತನ.
ಪತಿವರ್ತಿ ಭಗೀರಥಿ ಕಥೆಯ ಹೇಳತೀನಿ ಕೇಳರಿ ಸಂಪೂರ್ಣ, ದೈವಲ ಕೇಳರಿ ಸಂಪೂರ್ಣ.
ಕಲ್ಲನಕೆರೆ ಅಂತಕ್ಕಂಥದ್ದು ಊರಿಗೆ ಮಲ್ಲಣ್ಣ ಗೌಡರು ಗೌಡಿಕೆ ಮಾಡ್ತಿದ್ರು.
ಹೌದು.
ಆ ಊರಿಗೆ ಒಂದು ನೀರಿನ ಕೊರತೆ ಇತ್ತು.
ಇತ್ತು.
ಹೆಂಗರೆ ಮಾಡಿ ಇಲ್ಲಿರ್ತಕ್ಕಂಥ ಊರಿನ ಜನರಿಗೆ ಒಂದು ಅನುಕೂಲ ಮಾಡಿ ಕೊಡ್ಬೇಕಂತ ಹೇಳಿ ಮಲ್ಲಣ್ಣ ಗೌಡರು ಸ್ವಂತ ಖರ್ಚಾಕಿ ಕೆರೆ ಕಡಿಸ್ಲಿಕತ್ರು.
ಹೇಳಿ ಹೌದು.
ಯಾಕ?
ಯಾಕ್ರಿ?
ಊರಿಗೆ ಅನುಕೂಲ ಆಗಲಿ, ದನಕರಗಳಿಗೆ ಅನುಕೂಲ ಆಗಲಿ, ಪಶು ಪ್ರಾಣಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಸ್ವಂತ ಖರ್ಚು ಮಾಡಿ ಮಲ್ಲಣ್ಣಗೌಡರು ಕೆರೆ ಕಡಿಸ್ಲಿಕತ್ರು.
ಹಾ, ಹೌದು.
ಎಷ್ಟು ಗುಮ್ಮ ಹೊಡೆದ್ರು ಜರಿ ಹತ್ತಲಿಲ್ಲ, ಹಸಿ ಹತ್ತಲಿಲ್ಲ,
ಹತ್ತಲಿಲ್ಲ.
ಹರ್ಕೊಂಡು ಬಂದಿರತಕ್ಕಂಥ ನೀರು ಸಹಿತ ಕೆರೆಯಾಗ ನಿಂದಿರ್ಲಿಲ್ಲ.
ಹೌದು.
ಮಲ್ಲಣ್ಣಗೌಡರಿಗೆ ಚಿಂತೆ ಆಯ್ತು.
ಚಿಂತೆ ಆಯ್ತು.
ಊರಿಗೆ ಉಪಕಾರ ಮಾಡಬೇಕು, ದನಕರುಗಳಿಗೆ ಅನುಕೂಲ ಮಾಡಬೇಕು, ಪಶು ಪಕ್ಷಿಗಳಿಗೆ ಅನುಕೂಲ ಮಾಡ್ಬೇಕಂತ ಹೇಳಿ ಸ್ವಂತ ಖರ್ಚು ಹಾಕಿ ಕೆರೆ ಕಟ್ಸ್ಲಕತ್ತೀನಿ.
ಹೇಳಿ ಹ್ಞೂ.
ಹಸಿ ಹತ್ತಲಾಗ್ಯಾದ, ಜರಿ ಹತ್ತಲಾಗ್ಯಾವ, ಹರ್ಕೊಂಡು ಬಂದಿರತಕ್ಕಂಥ ನೀರು ಸೈತೆ ಕೆರೆಯಾಗ ನಿಂದ್ರಲಾಗ್ಯಾವ. ಏನು ಸಮಸ್ಯೆ ಇದ್ದಿರ್ಬೇಕು,
ಹೌದು.
ಏನಾದ್ರೂ ಕೇಳ ಬರ್ಬೇಕಂತೇಳಿ ಊರಾಗ ಬಂದು ಜ್ಯೋತಿಷ್ಯಗಾರ ಬಲ್ಯಕ್ಕೆ ಬಂದು ಕೇಳ್ತಾನ.
ಏನಂತ?
ಯಪ್ಪಾ, ಊರಿಗೆ ಉಪಕಾರ ಮಾಡ್ಬೇಕಲ್ಲಕತ್ತೀನಿ, ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ ಮಾಡ್ಬೇಕಲ್ಲಕತ್ತೀನಿ, ಕೆರೆ ತಯಾರು ಮಾಡಕತ್ತೀನಿ, ಕೆರೆ ಕಟ್ಸ್ಲಕತ್ತೀನಿ.
ಹಾ. ಹ್ಞೂ. ಹೌದು.
ಎಷ್ಟು ಗುಮ್ಮು ಹೊಡೆದ್ರು ಹಸಿ ಹತ್ತಲಾಗ್ಯದ, ಜರಿ ಹತ್ತಲಾಗ್ಯದ, ಹರ್ಕೊಂಡು ಬಂದಿರತಕ್ಕಂಥ ನೀರು ಸಹಿತ ಕೆರೆಯಾಗ ನಿಂದ್ರಲಾಗ್ಯಾವ. ಇದ್ರದ್ದು ಒಂದು ಸ್ವಲ್ಪ ಏನಾರು ಸಮಸ್ಯೆ ಇದ್ರ ಸ್ವಲ್ಪ ಬಿಡಿಸಿ ಹೇಳ್ರಿ ಅಂದ.
ಹೌದು, ಹೇಳ್ದ.
ಅವಾಗ ಜ್ಯೋತಿಷ್ ಹೇಳ್ತಾನ, ಯಪ್ಪಾ, ಯಪ್ಪಾ, ಈ ಕೆರೆದ ಸಮಸ್ಯೆ ಏನದ ಅಂತ ಕೇಳಿದ್ರ, ಆ ಕೆರೆಗೆ ಒಯ್ದು ನಿನ್ನ ಮನ್ಯಾಗಿರ್ತಕ್ಕಂಥ ಹಿರಿಸೊಸಿಗೆ ಒಯ್ದು ಬಲಿ ಕೊಟ್ಟೆ ಅಂದ್ರ ಅವಾಗ ಕೆರೆಯಾಗ ನೀರು ಬರ್ತಾವ, ಅವಾಗ ಕೆರೆಯಾಗ ನೀರು ನಿಂದಿರ್ತಾವ ಅಂತ ಹೇಳ್ದ.
ಏನ್ ಹೇಳಿದ್ರಿ? ಹಾ. ಯಪ್ಪ, ಏನು? ಹೌದಪ್ಪ, ಹೌದು, ಹೇಳ್ದ.
ಹೇಳ್ದ ಕೂಡಲೇ ಮಲ್ಲಣ್ಣಗೌಡ್ರಿಗೆ ಮುಗುಲ್ ಹರಿದ ಮೈ ಮ್ಯಾಗ ಬಿದ್ದಂಗಾಯ್ತು, ಕತ್ತರಿಸಿ ನೆಲಕ್ಕೆ ಬಿದ್ದ.
ಆಯ್ತು. ಹೌದು.
ಹಿರಿಸೊಸಿಗೆ ಹೆಂಗ್ ಬಲಿ ಕೊಡೋದು?
ಹಾ.
ನಾಲ್ಕು ಮಕ್ಕಳು ಅದಾವ, ಮೊಮ್ಮಕ್ಕಳು ಪರದೇಶ ಆಗ್ತಾವ, ನನ್ನ ಸೊಸಿಗೆ ಹೆಂಗ ಬಲಿ ಕೊಡುದು, ಹೆಂಗ ಮಾಡುದು ಅಂತೇಳಿ ದುಃಖ ತಾಳಿಲ್ಲ, ಅಳ್ಕೋತು ಅಳ್ಕೋತು ತನ್ನ ಮನಿಗೆ ಬಂದ.
ಅದಾವ. ಹ್ಞೂ. ಬಂದ.
ತನ್ನ ಮನಿಗೆ ಬರೋ ತನ್ನ ಗೌಡತಿ ಮನ್ಯಾಗಿದ್ದಳು.
ಹೌದು.
ಗೌಡತಿ ಕೇಳ್ತಾಳ ಗೌಡ್ರಿಗೆ, ಗೌಡ್ರ, ಲಗ್ನ ಆಗಿ 35 ವರ್ಷ ನಡೆದದ ನಮ್ಮದು, ಒಂದು ದಿವಸ ನೀವು ಕಣ್ಣೀರ್ ಹಾಕಿಲ್ಲ, ಇವತ್ತು ಯಾಕೆ ಕಳ್ಳಕತ್ತೀರಿ ಗೌಡ್ರ, ಅಂಥದ್ದೇನು ಪರಿಸ್ಥಿತಿ ಬಂದದ ಅಂದ ಕೂಡಲೇ ಅವಾಗ ಗೌಡ್ತಿಗೆ ಗೌಡ್ರು ಹೇಳ್ತಾರ, ಗೌಡ್ತಿ, ನಾ ಯಾಕೆ ಕಳ್ಳಕತ್ತೀನಿ ಅಂತ ಕೇಳಿದ್ರ,
ಏನತ್ತ? ಹಾ. ನಡ್ದದ. ಹೌದು. ಏನ್ ಹೇಳ್ತಾರಪ್ಪ? ಹ್ಞೂ. ಯಾಕ್ರಿ?
ನಾ ಸ್ವಂತ ಖರ್ಚಾಕಿ ಕೆರೆ ಕಟ್ಸ್ಲಕತ್ತೀನಲ್ಲ, ಆ ಕೆರೆಗೆ ನೀರು ಬರಬೇಕು, ನೀರು ನಿಂದಿರ್ಬೇಕಾದ್ರ ಮನ್ಯಾಗಿರ್ತಕ್ಕಂಥ ನನ್ನ ಹಿರಿಸೊಸಿಗೆ ಬಲಿ ಕೊಡ್ಬೇಕಲ್ಲಕತ್ತಾರ.
ಹಾ. ಹೌದು.
ನಾ ಹ್ಯಾಂಗ ಮಾಡ್ಲಿ, ನನ್ನ ಸೊಸಿಗೆ ಹ್ಯಾಂಗ ನಾ ಬಲಿ ಕೊಡ್ಲಿ, ಅದಕ್ಕೆ ನನಗೆ ದುಃಖ ಆಗ್ಕತ್ತದ, ಮೊಮ್ಮಕ್ಕಳು ಪರದೇಶ ಆಗ್ತಾವ, ನಾ ಹ್ಯಾಂಗ ಮಾಡ್ಲಿ, ನಾ ಊರಿಗೆ ನೋಡ್ಲೋ, ಏನು ಪ್ರಾಣಿ ಪಕ್ಷಿಗಳಿಗೆ ನೋಡ್ಲೋ, ನನ್ನ ಸೊಸಿಗೆ ನೋಡ್ಲೋ, ನನ್ನ ಮೊಮ್ಮಕ್ಕಳಿಗೆ ನೋಡ್ಲೋ, ಯಾರಿಗೆ ನೋಡ್ಲಿ ನಾನು, ಅದಕ್ಕೆ ನನಗೆ ದುಃಖ ತಾಳಲಾಗ್ಯದ ಗೌಡ್ತಿ ಅಂದ ಕೂಡಲೇ ನಾವು ಗೌಡ್ತಿ ಹೇಳ್ತಾರ ಗೌಡ್ರಿಗೆ, ಗೌಡ್ರ, ಚಿಂತೆ ಮಾಡಬೇಡ್ರಿ, ಅಳಲಕ್ಕೆ ಹೋಗ್ಬೇಡ್ರಿ, ಅಳಬೇಡ್ರಿ.
ಹೆಂಗ ಮಾಡ್ಲಿ? ಹೌದು. ಹಾ. ಏನ್ ಹೇಳ್ತಾಳು? ಹಾ. ಅಳಬೇಡ್ರಿ, ಹಾ.
ಹಿರಿ ಸೊಸಿ ಮನೆಯ ಹಿರಿತನಕ ಬೇಕು, ಸಣ್ಣ ಸೊಸಿನ ಕೂಡು.
ಕೊಡುವೋನ.
ಆಡಿದ ಮಾತ ಭಾಗೀರಥಿ ಕಿವಿಗೆ ಮುತ್ತದ.
ಮುಟ್ಟದ ಪಕ್ಷೇನ.
ಏ ಜೀವ ಹೋಗುದು ತಿಳಿದು ದೇವರಿಗೆ ನಡೀತಾಳ,
ಕೊಟ್ಟಂತ ಶಿಕ್ಷೆಯನ,
ಭಗವಂತ
ಕೊಟ್ಟಂತ ಶಿಕ್ಷೆಯನ.
ಏ ನಾನು ಸಾಯುದ್ರಾಗ ತವ್ರಿಗೋಗಿ ಬರ್ಬೇಕಂತ ಕೇಳಳ ಪಾಲಿಗೆ ಬಂದಿದ್ ಮಾಡ್ತೀನಿ
ಸಭದಾಗ ಶರಣ ಮಾಡುವೆನು ನಾನ, ಹೊತ್ತ ಕೆಳರಿ ಕಥನ, ಹೊತ್ತಿ ವರ್ತಿ ಭಗೀರಥಿ ಕಥೆಯ ಹೇಳತೀನಿ ಕೇಳರಿ ಸಂಪೂರ್ಣ, ದೈವೆಲ್ಲ ಕೇಳರಿ ಸಂಪೂರ್ಣ.
ಕಣ್ಣಾಗ ನೀರ್ ತಂದು ಸಣ್ಣಾಗಿ ಬಂದಾಳ ತವ್ರ ಮನೆಯ ತಾರ. ತಾಯಿ ತೆಕ್ಕಿಗೆ ಬಿದ್ದು ಬೋರ್ಯಾಡಿ ಎಳತಾಳ ಬಂದ ಪ್ರೀತಿ. ಏ ಕುರ್ಚಿ ಮ್ಯಾಲ ಕುಂದರ್ಸಿ ಎಲ್ಲಾರು ಕೇಳ್ತಾರ ಮುಖ ಯಾಕಾಗ್ಯದ
ಸಣ್ಣ,
ಬಾಬು ನಿಂದು ಮುಖ ಯಾಕಾಗ್ಯದ
ಸಣ್ಣ.
ಏ ನನ್ನತ್ತಿ ನನ್ನ ಮಾವ ಬ್ಯಾರೆ ಕೊಡ್ತಾರ ಅಂತ ಹೇಳ ಸುಳ್ಳವನ, ಹಡದವ್ರ ಮುಂದ ಹೇಳ ಸುಳ್ಳವನ.
ಸಭದಾಗ ಶರಣ ಮಾಡುವೆನು ನಾನ, ಕುಂತ ಕೆಳರಿ ಕಥನ, ಪ್ರತಿವರ್ತಿ ಭಗೀರಥಿ ಕಥೆಯ ಹೇಳತೀನಿ ಕೇಳರಿ ಸಂಪೂರ್ಣ, ದೈವೆಲ್ಲ ಕೇಳರಿ ಸಂಪೂರ್ಣ.
ತವ್ರ ಮನೆಗೆ ಬಿದ್ದು ಬಂದು ತಾಯಿ ತೆಕ್ಕಿಗೆ ಬಿದ್ದು ಭೋರ್ಯಾಡಿ ಅಳ್ಳಕತ್ತಳು.
ಅಳ್ಳು ಕತ್ತಲು.
ಅವಾಗ ತಾಯಿ ಕೇಳ್ತಾಳ, ಯವ್ವಾ ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ, ಯಾಕೆ ಅಳ್ಳಕತ್ತಿದಿ?
ಏನಂತ? ಹಾ, ಆಗಿಲ್ಲ, ಹೌದು.
ಏನ್ ಅತ್ತಿ ಕಾಳ್ಲಕತ್ತಳೋ, ಮಾವ ಕಾಳ್ಲಕತ್ತಾನೋ, ಗಂಡ ಕಾಳ್ಲಕತ್ತಾನೋ, ಯಾಕೆ ಅಳ್ಳಕತ್ತಿದೆ ಅಂದ ಕೂಡಲೇನೆ ತಾಯಿ ಮುಂದ ಮಗಳು ಬಾಯಿ ಬಿಚ್ಚಿ ಹೇಳಬೇಕತ್ತಳ, ಬಾಯಾಗಿನ ಮಾತು ಬರಲ್ಲ ಯಾವ.
ಹೌದು. ಹ್ಞೂ, ಬರಲ್ಲ ಯಾವ.
ನಿನ್ನ ಮಗಳು ಸಾಯ್ತಾಳ ಯವ್ವ ಅಂದ ಕೂಡಲೇ ನನ್ನ ತಾಯಿ ಹ್ಯಾಂಗ ದಕ್ಕಸ್ಕೊತಾಳ?
ಹೌದು.
ಈ ಮಾತು ನನ್ನ ತಾಯಿಗೆ ದಕ್ಕಂಗಿಲ್ಲ ಅಂತೇಳಿ ಸುಮ್ಮ ಕೂತಳು.
ಹಾ, ಏನತ್ತ?
ಅವಾಗ ತಂದೆ ಬಂದು ಕೇಳ್ತಾನ, ಯವ್ವ ನನ್ನ ಮುಂದರೆ ಹೇಳಂದ, ಇದು ನಿನ್ನ ಮಗಳನ್ನ ಸಾಯ್ತೀನಿ ಅಂದ ಕೂಡಲೇ ನಮ್ಮ ಅಪ್ಪರೇ ಹ್ಯಾಂಗ ದಕ್ಕಿಸ್ಕೊತಾನ?
ಹೌದು. ಹೌದು.
ಈ ಮಾತು ನನ್ನ ಹಡದವ್ರಿಗೆ ದಕ್ಕಂಗಿಲ್ಲ, ನಾ ಹ್ಯಾಂಗ ಮಾಡಿ ಭಗವಂತ, ನಾ ಹ್ಯಾಂಗ ಹೇಳಿ ನನ್ನ ತಾಯಿ ತಂದೆ ಮುಂದ ನಾ ಸಾಯ್ತೀನಿ ಅನ್ನೋದು ಮಾತು ಕೇಳಿ ನನ್ನ ತಾಯಿ ತಂದೆ ಹ್ಯಾಂಗ ಬದುಕ್ತಾರ? ನನಕ್ಕಿಂತ ಮೊದಲು ನನ್ನ ತಾಯಿ ತಂದೆ ಸಾಯ್ತಾರ, ನಾ ಹೇಳಬಾರ್ದು ಅಂತೇಳಿ ಅಳ್ಳಕ್ಕೆ ಚಾಲು ಮಾಡಿದ್ರು ಭಾಗೀರಥಿ.
ಹೌದು ಹೌದು.
ಅಷ್ಟರಾಗ ಅಣ್ಣ ಬಂದ.
ಬಂದ.
ಅಣ್ಣ ಬಂದತ್ತಾನ.
ಏನಂತ?
ತಂಗಿ, ತಾಯಿ ತಂದೆ ಮುಂದೆ ಹೇಳಕ್ ನಿನಗೆ ಸಂಕೋಚ ಆತಿತ್ತಂದ್ರ ಅವ್ರ ಮುಂದೆ ಹೇಳಬೇಡ, ನನ್ನ ಮುಂದೆ ಹೇಳು.
ಹಾ, ಹೌದು, ಹೇಳ್ಬೇಡ, ಹೇಳು.
ನಾನು ನಿನ್ನ ಒಡ ಹುಟ್ಟಿದ ಅಣ್ಣಿದ್ದೀನಿ, ನಿಂದು ಏನು ಕಷ್ಟ ನಷ್ಟಗಳದಾವಲ್ಲ ನಾ ಬಗೆಹರಿಸ್ತೀನಿ ತಂಗಿ ಅಂದ.
ಅದೇನೆ ಹೌದು.
ಅವಾಗ ಭಾಗೀರಥಿ ಅತ್ತಾಳ, ಅಣ್ಣ ನಾ ಯಾಕೆ ಅಳ್ಳಕತ್ತೀನಿ ಅಂತ ಕೇಳಿದ್ರ,
ಏನಂದಳು? ಹ್ಞೂ, ಯಾಕ?
ನನಗೆ ಬಲಿ ಕೊಡ್ತಾರಂತೇಳಿ ಹೇಳಿಲಕ್ಕಿ.
ಹೌದು.
ಏನು ಹೇಳಿದ್ರು ಅಂತ ಕೇಳಿದ್ರ, ಅಣ್ಣ ಲಗ್ನ ಆಗಿ ನಾ ಒಂದು ತಿಂಗಳೂ ಆಗಿಲ್ಲ, ನನ್ನ ಅತ್ತಿ ನನ್ನ ಮಾವ ಇಬ್ರು ಕೂಡಿ ನಮಗೆ ಬ್ಯಾರೆ ಹಾಕ್ಲಕತ್ತಾರ ಅಣ್ಣ, ನಮ್ಗೆ ಸಂಸಾರ ಹಾದಿನೇ ಗೊತ್ತಿಲ್ಲ, ಅದಕ್ಕೆ ಅಳ್ಳಕತ್ತೀನಿ ಅಂದಳು ಭಾಗೀರಥಿ.
ಯಾರು ಹೇಳಿದ್ರು? ಹಾ,
ಸುಳ್ಳು ಹೇಳಿದ್ರು, ಸುಳ್ಳು ಹೇಳಿದ್ರು, ಸುಳ್ಳು ಹೇಳಿದ ಕೂಡಲೇ ಅಣ್ಣ ತಾನ, ತಂಗಿ ನೀ ಹುಚ್ಚದಿ, ತಂಗಿ ನೀ ಹುಚ್ಚದಿ, ನೀವು ಕೂತು ಬ್ಯಾರೆ ಆಗ್ಲಕತ್ತಿಲ್ಲ, ಹಿರಿಯರ ಕುತ್ತೆ ಬ್ಯಾರೆ ಆಗ್ಲಕತ್ತಾರ ತಂಗಿ, ಹಿರಿಯರ ಕುತ್ತೆ ಬ್ಯಾರೆ ಹಾಕ್ಲಕತ್ತಾರ, ಸಂತೋಷದಿಂದ ಬ್ಯಾರೆ ಆಗ್ರಿ, ಅಳತಕ್ಕಂಥ ವಿಷಯ ಇದ್ರೊಳಗೆ ಏನದ ತಂಗಿ ಅಂತೇಳಿ ತಂಗಿ ತಲೆ ಮ್ಯಾಗ ಕೈ ಎಳ್ದ ಅಣ್ಣ ಸಮಾಧಾನ ಮಾಡ್ದ.
ಹೌದು ಹೌದು. ಹಾ, ಏನತ್ತ? ಹಾ, ಹುತ್ತದಿ. ಹಾ, ಹೌದು. ಇಲ್ಲ,
ತಂಗಿಗೆ ಸಮಾಧಾನ ಆಗ್ಲಿಲ್ಲ, ತಂಗಿ ಸಮಾಧಾನ ಆಗ್ಲಿಲ್ಲ.
ಆಗ್ಲಿಲ್ಲ.
ನನ್ನ ಹೊಟ್ಟೆನ ಮಾತು ಯಾವಾಗ ಮತ್ತೊಬ್ಬರ ಮುಂದೆ ಹೇಳಿ ನನ್ನ ಮನಸ್ಸು ಯಾವಾಗ ಹಗುರ ಮಾಡ್ಕೊಳ್ಳಿ ಅಂತ ಹೇಳಿ ತವ್ರ ಮನೆಯಿಂದ ಆ ಗೆಳತಿ ಮನೆಗೆ ಹೋಗಿ ಎಳತಿ ಇಲ್ಲದಂಗ ಅಳತಾಳ.
ಹಾ,
ಒಂದೇ ಸರಣ
ಸಣ್ಣಾಗಿ ಕೇಳ್ತಾಳ ಕಣ್ಣಾಗ ನೀರ್ ಯಾಕ ರಂಬಿಸಿ,
ಬಾಗಲನ.
ನನ್ನತ್ತೆ ನನ್ನ ಮಾವ ಕೆರಿಹಾರ ಕೊಡ್ತಾರ, ಹ್ಯಾಂಗ ಮಾಡಲಿ ನಾನ, ಗೆಳತಿ ಮುಂದ ಹೇಳ ಸತ್ಯವನ. ಏ ಕೊಟ್ಟಾರ ಕುಡಲಿ ಹೋಗ ಇಟ್ಟಂಗ ಇರುತ್ತಾದ ಹೆಣ್ಣಿನ ಜೀವನ, ಆಹಾ ಹೆಣ್ಣಿನ ಜೀವನ.
ಏ ಸಬದಾಗ ಶರಣ ಮಾಡುವೆನ ನಾನ ಕುಂತ ಕೆಳರಿ ಕಥನ. ಪತಿವರ್ತಿ ಭಗೀರಥಿ ಕಥೆಯ ಹೇಳತೀನಿ ಕೇಳರಿ ಸಂಪೂರ್ಣ, ದೈವೆಲ್ಲ ಕೇಳರಿ ಸಂಪೂರ್ಣ.
ಮನಿ ಬಿಟ್ಟು ಹೊರಗೆ ಬಂದಳು ಭಾಗೀರಥಿ, ಗೆಳತಿ ಸಿಕ್ಕಳು.
ಸಿಕ್ಕಳು.
ತವರ ಮನೆಗೆ ಎರವಾಗಿ ಬಂದಾಳ,
ಮಾಡಿ ಕೊನೆಯ ಶರಣ.
ಏ ಕಣ್ಣಾಗ ತುಂಬಿ ಕಾಣ್ತಿತ್ತು ಬಾಗವ್ಗ
ದೂರಿಲಂತ ಮರಣ.
ಏ ಬುತ್ತಿ ತಯಾರು ಮಾಡಿ ಕಟ್ಟಿ ಕಳಸ ತಳ ಬರಲಿಲ್ಲ
ಅಂತ ಕರುಣ,
ಗೌರ್ತಿಗೆ ಬರಲಿಲ್ಲ
ಅಂತ ಕರುಣ.
ಏ ಬಂಗಾರ ಬಟ್ಟಲ ಕೆರೆಯಾಗ ಬಿಟ್ಟು ಬಂದು ಕಳಸ್ಯಾರ ಬಾಗವನ, ಹೇಗೆ ತರಬೇಕವ್ವ.
ಶರಣ ಮಾಡುವೆನ ನಾನ ಕುಂತ ಕೆಳರಿ ಕಥನ, ಪತಿವರ್ತಿ ಭಗೀರಥಿ ಕಥೆಯ ಹೇಳತೀನಿ ಕೇಳರಿ ಸಂಪೂರ್ಣ, ದೈವನ ಕೇಳರಿ ಸಂಪೂರ್ಣ.
ಏ ಕೆರೆಯ ಇಳಿಯುವುದಕ್ಕ ಸರಿಯಾಗಿ ಗಂಗವ್ವ ತೆರೆದಳ ಉಗ್ರ
ಕಣ್ಣ.
ಏ ಜರಿಯಂಗ ತುಂಬಿ ಹರಿಯುತ್ತೆ ಹೋಯಿತು
ಭಗವನ ಪ್ರಾಣ.
ಏ ಅಕ್ಕಿ ಗಂಡ ಮಾದೇವರಾಯ ದಂಡಿನೊಳಗ ಎದ್ದ ಕೆಟ್ಟ ಕನಸ ಕಂಡ, ಮಲ್ಕೊಂಡಾಗ ಕೆಟ್ಟ ಕನಸ.
ಕಂಡಾನ ಕಂಡಾನ.
ಏ ಶಲ್ಯ ಸುಟ್ಟಂಗಾಯ್ತು, ಕೋಲ ಮುರಿದಂಗಾಯ್ತು, ಬೆತ್ತ ಹೊಡೆದು ಎದ್ದ ಹುಚ್ಚರಂಗ ಕೆದರುತ್ತೆ ಕೂದ.
ಎತ್ತಾನ. ಸಭಾದಾಗ ಶರಣ ಮಾಡುವೆನ ನಾನ ಕುಂತ ಕೆಳರಿ ಕಥನ, ಪತಿವರ್ತಿ ಭಗೀರಥಿ ಕಥೆಯ ಹೇಳತೀನಿ ಕೇಳರಿ ಸಂಪೂರ್ಣ, ದೈವನ ಕೇಳರಿ ಸಂಪೂರ್ಣ.
ಗಂಡನ ಮನೆಗೆ ಬಂದು ಭಾಗೀರಥಿ ಕೆರೆಯಾಗ ಮುನಿಗೆ ಪ್ರಾಣ ಕೊಟ್ಟಳು.
ಹೌದು.
ಪ್ರಾಣ ಕೊಟ್ಟ ಕೂಡಲೇನೆ ಭಾಗೀರಥಿ ಗಂಡ ಬ್ಯಾರೆ ಊರಾಗಿದ್ದ, ಅವನಿಗೆ ಕನಸು ಬಿತ್ತು.
ಇದ್ದ. ಹೌದು, ಏನತ್ತ?
ಏನು ಕನಸು ಬಿತ್ತು ಅಂತ ಕೇಳಿದ್ರ, ಶಲ್ಯ ಸುಟ್ಟಂಗಾಯ್ತು, ಕೋಲು ಮುರಿದಂಗಾಯ್ತು, ಕಟ್ಟಿದ ಮನಿ ಬಿದ್ದಂಗಾಯ್ತು, ರಾತ್ರಿ ಬಾರದಾಗ ಹೆಂಡತಿ ಮಾರಿ ನೋಡಂಗಾಯ್ತು.
ಹಾ. ಹೌದು. ಹೌದು.
ಕುದುರೆಗೆ ಲಗಾಮ್ ಹಾಕ್ಲಿಲ್ಲ, ಕುದುರೆ ಮ್ಯಾಲ ಕೂತು ತನ್ನ ಊರಿಗೆ ಬಂದ.
ಹಾಕ್ಲಿಲ್ಲ.
ತನ್ನ ಊರಿಗೆ ಬರತ್ತನ ಬೆಳಕಾಗಿತ್ತು.
ಹೌದು.
ತಾಯಿ ಮನ್ಯಾಗಿದ್ದಳು. ತಾಯಿ ಕೇಳ್ತಾನ ಮಾದೇವರಾಯ, ಯವ್ವಾ ನನಗೆ ಕೆಟ್ಟ ಕನಸು ಬಿದ್ದದ ತಾಯಿ, ಶಲ್ಯ ಸುಟ್ಟಂಗಾಗ್ಯದ, ಕೋಲು ಮುರಿದಂಗಾಗ್ಯದ, ಕಟ್ಟಿದ ಮನಿ ಬಿದ್ದಂಗಾಗ್ಯದ, ನನ್ನ ಹೆಂಡತಿ ಮಾರಿ ನೋಡಂಗಾಗ್ಯದ, ಕರಿ ಹೊರಗೆ ನೋಡ್ತೀನಂದ.
ಏನತ್ತ? ಹಾ. ತಾಯಿ. ಹೌದು.
ಅವಾಗ ತಾಯಿ ಎತ್ತಾಳ, ಏನ್ ಹೇಳಿದಳ ಅಂತ ಕೇಳಿದ್ರ, ತಾಯಿನೂ ಇಲ್ಲಿ ಒಂದು ಸುಳ್ಳು ಹೇಳ್ತಾಳ.
ಏನತ್ತ? ಏನು ಸುಳ್ಳ?
ಮಗನ ಸಲುವಾಗಿ ಸುಳ್ಳು ಹೇಳ್ತಾಳ.
ಹಾ.
ಏನು ಸುಳ್ಳು ಹೇಳಿದ್ರ ತಾಯಿ ಅಂತ ಕೇಳಿದ್ರ, ಯಪ್ಪ ನಿನ್ನ ಹೆಂಡತಿ ಆಕಿನ ತವ್ರ ಮನೆಗೆ ಹೋಗ್ಯಾಳ.
ಏನು? ಹಾ. ಹೋಗ್ಯಾಳ.
ತವ್ರ ಮನೆಗೆ ಹೋಗ್ಯಾಳ, ಇನ್ನ ಬಂದಿಲ್ಲ, ಹೋಗಿ ಕರ್ಕೊಂಡು ಬಾ ಅಂತೇಳಿ ತಾಯಿ ಮಗನ ಸಲುವಾಗಿ ಮಗನಿಗೆ ಉಳಿಸ್ಕೋಬೇಕಂತೇಳಿ ತಾಯಿ ಸುಳ್ಳು ಹೇಳಿದಳು.
ಹೌದು.
ಮಗ ನಿನ್ನ ಹೆಂಡತಿ ಕೆರೆಯಾಗ ಮುನಿಗೆ ಸತ್ತಾಳ ಅಂದ ಕೂಡಲೇ ನನ್ನ ಮಗ ಹೆಂಗ್ ದಕ್ಕಿಸ್ಕೋತಾನ, ಇದು ನನ್ನ ಮಗನಿಗೆ ದಕ್ಕಂಗಿಲ್ಲ ಅಂತ ಹೇಳಿ ಸುಳ್ಳು ಹೇಳಿದಳು.
ಹೌದು. ಹೇಳಿ
ನಿನ್ನ ಹೆಂಡತಿ ತವ್ರ ಮನೆಗೆ ಹೋಗ್ಯಾಳ ಕರ್ಕೊಂಡು ಬಾ ಅಂದ ಕೂಡಲೇ ಯಾಕೆ ಆಗಲ್ತಾ ಅಂತೇಳಿ ಅದೇ ಕುದುರೆ ಮೇಲೆ ಹತ್ತಿ ತನ್ನ ಹೆಂಡತಿ ತವ್ರಿಗೆ ಮನೆಗೆ ಬಂದು, ಹೆಂಡತಿ ತವ್ರ ಮನೆಗೆ ಬಂದು ಅತ್ತಿ ಮಾವು ಏನು ಕೇಳ್ತಾನ, ಅತ್ತಿ ಮಾವು ಏನು ಹೇಳ್ತಾರ, ಮುಂದೆ ಇವನಿಗೆ ನಿಜ ಹೆಂಗೆ ಗೊತ್ತಾತದ ಅಂತಕ್ಕಂಥದ್ದು ಮುಂದೆ ಬರ್ತದ.
ಬರ್ಲಿ.
ಬೆತ್ತಲೆ ಕುದುರೆ ಹತ್ತಿ ಓಡಿಸುತ್ತೆ ಬಂದು ಕೇಳನ,
ಕೇಳನ ತಾಯಿನ
ಏ ಮಡದಿಯಲ್ಲಿ ಅದಳ ಅನ್ನೋದಕ್ಕ ತಾಯಿ ಹೇಳ,
ತಾಯಿ ಹೇಳ ಸುಳ್ಳನ
ಏ ತವರಿಗೆ ಹೋಗ್ಯಾಳ ಅನ್ನೋದಕ್ಕ ಕುದುರೆ
ಹತ್ತರ ಕ್ಷೇಣ
ಕೇಳರಿ ಹತ್ಯನ,
ಕ್ಷೇಣ
ಏ ಅಲ್ಲಿ ಕಾಣದಕ್ಕ ಹೋಗಿ ಕೇಳತನ ಭಾಗೀರಥಿ ಗೆಳತಿ ಮಾತು ಕೇಳಿ ಹೊಡೆದಂಗ ಇತ್ತು ಬಾಣ.
ಗೆಳತೀನ
ಸಭಾದಾಗ ಶರಣ ಮಾಡುವೆನ ನಾನ ಕುಂತ ಕೆಳರಿ ಕಥನ. ಪತಿವರ್ತಿ ಭಾಗೀರಥಿ ಕತ್ತಿಯ ಹೇಳತೀನಿ ಕೇಳರಿ ಸಂಪೂರ್ಣ, ದೈವೆಲ್ಲ ಕೇಳರಿ ಸಂಪೂರ್ಣ.
ಹೆಂಡತಿ ತವ್ರ ಮನೆಗೆ ಹೋಗಿ ಅತ್ತಿ ಮಾವ ಕೇಳ್ತಾನ, ಅತ್ತಿ ಮಾವ ನಿಮ್ಮ ಮಗಳು ನಿಮ್ಮ ಮನೆಗೆ ಬಂದಳತ್ತ, ನಾ ಕರ್ಕೊಂಡು ಹೊಲಕ್ಕೆ ಬಂದೀನಿ, ನಿಮ್ಮ ಮಗಳಿಗೆ ಕಳಿಸ್ರಿ ಅಂದ.
ಏನಂತ? ಹಾ ಮಾಮ, ಹೌದು ಹೇಳ್ದ.
ಅವಾಗ ಅತ್ತೆ ತಾಳ, ಯಪ್ಪಾ ನಿನ್ನ ಹೆಂಡತಿ ಬಂದಿದ್ರು ಖರೆ, ಇಲ್ಲಿ ನಿನ್ನ ಹೆಂಡತಿ ನಮ್ಮ ಮನ್ಯಾಗಿಲ್ಲ, 8 ದಿನ ಇರ್ತೀನಿ ಅಂದಕ್ಕೆ 4 ದಿನದಾಗಿ ತಿರುಗಿ ನಿನ್ನೂರಿಗೆ ಹೋಗ್ಯಾಳ, ನಿನ್ನ ಹೆಂಡತಿ ನಮ್ಮ ಮನ್ಯಾಗಿಲ್ಲ ಅಂದ ಕೂಡಲೇ ಇವನಿಗೆ ಚಿಂತೆ ಆಯ್ತು.
ಏನಂದ್ರು? ಹಾ ಖರೆ ಇಲ್ಲ. ಹೌದು. ಚಿಂತೆ ಇತ್ತು.
ನನ್ನ ಹೆಂಡತಿ ನನ್ನ ಮನ್ಯಾಗನೂ ಇಲ್ಲ, ಅವ್ರ ತವ್ರ ಮನ್ಯಾಗನೂ ಇಲ್ಲ, ಎಲ್ಲಿ ಹೋಗಿರ್ಬೇಕು ನನ್ನ ಹೆಂಡತಿ, ಎಲ್ಲಿ ಹೋಗಿರ್ಬೇಕಂತೇಳಿ ಕುದುರೆ ಮ್ಯಾಗಿನ ತಳಗಿಳಿದು ನಡ್ಕೋತ ಬರುವಂತ ಸಮಯದೊಳಗ ಭಾಗೀರಥಿ ಗೆಳತಿ ಸಿಕ್ಕಳು.
ಹೌದು. ಸಿಕ್ಕಳು.
ಭಾಗೀರಥಿ ಗೆಳತಿ ಕೇಳ್ತಾಳ, ಯಾಕ್ರಿ ಈ ಕಡೆಕ್ ಬಂದಿರಿ, ಆರಾಮಿದ್ದೀರಿ ಅಂತೇಳಿ ಕೇಳಿದ್ರು.
ಏನತ್ತ? ಹೌದು.
ಅವಾಗ ಮಾದೇವರಾಯಿ ಹೇಳ್ತಾನ, ನಾ ಎಲ್ಲ ಆರಾಮಿದ್ದೀನ್ರಿ ಖರೆ, ನನ್ನ ಹೆಂಡತಿ ನನ್ನ ಮನ್ಯಾಗನೂ ಇಲ್ಲ, ಅವ್ರ ತವ್ರ ಮನ್ಯಾಗನೂ ಇಲ್ಲ, ಎಲ್ಲಿ ಅದಳ ನಿಮಗೇನು ಗೊತ್ತವ್ರ?
ಏನ್ ಹೇಳ್ದ?
ನಿಮಗೊಂದು ಮಾತತ್ತಿ ನಾನು, ಆ ಊರಾಗ ನಾಯಿಗಳು ಬಾಳಿದ್ದು, ಮತ್ತು ನಾಯಿಗಳಿಗೆ ಒಯ್ದು ಬಲಿ ಕೊಡ್ಬೇಕಾಗಿತ್ತು, ಭಾಗೀರಥಿಗೆ ಯಾಕೆ ಬಲಿ ಕೊಟ್ರು?
ಏನ್ರಿ? ಇದ್ದು ನಾಯಿ ಬಲ್ಲಿ ಎತ್ತಿತ್ತಂದ್ರೆ ಒಯ್ದು ಕೊಡ್ಬೇಕಾಗಿತ್ತು.
ನಾಯಿ ಬಲಿಯಕ್ ನೀ ಆಯ್ತಿತ್ತಲ್ಲ, ಹಾ ನಿಮ್ಮ ನಾಯಿನೂ ಒಯ್ದು ಕೆರೆಯಾಗ ನೀರು ಕುಡಿತದ, ಅದೇ ಕೆರೆ ನೀರು ಕುಡಿತದ.
ಹಾ ಕೊಡ್ಬೇಕಾಗಿತ್ತು ಸರ್. ಹೌದು
ನೀವೇನು ಅದಾವಲ್ಲ ಪ್ರಾಣಿ ಪಕ್ಷಿಗಳು ಎಲ್ಲ ಕೆರೆ ನೀರು ಕುಡಿತಾವ, ಮತ್ತು ಅದಕ್ಕೆ ಒಯ್ದು ಬಲಿ ಕೊಡ್ಬೇಕಾಗಿತ್ತು.
ಹೌದು.
ಮತ್ತು ಭಾಗೀರಥಿಗೆ ನನ್ನ ಪಾಲಿನ ಭಾಗೀರಥಿ ಮಾನವಗೆ ಯಾಕೆ ಬಲಿ ಕೊಟ್ರು?
ಯಾಕೆ ಬಲಿ ಕೊಡ್ಬೇಕಾಗಿ ಬಂತು?
ಶ್ರೇಷ್ಠ ಅದ ರೀ, ಮಾನವ ಕುಲ ಶ್ರೇಷ್ಠ ಅದನ್ನು ತಿಳ್ಕೋಬೇಕು ನಾವು.
ಹೌದು.
ನಮ್ಮ ಬಲಕ್ಕೆ ವಿಶೇಷ ಜ್ಞಾನ ಅದ.
ಅದ
ಅದು ಯಾವ ಊರ ಯಾವ ತಾಲೂಕು ಅಂತ ಹೇಳಿ.
ಯಾವ್ದ್ರಿ?
ಈಗೇನು ಹೇಳಿಲ್ಲ ಬಾಯಿಗೆ ಯಾವ ಊರ ಯಾವ ತಾಲೂಕು ಅಂತ ಹೇಳಿ ಬಿಡಿಸ್ಬಿಡ್ರಿ ಅದು.
ಹಾಂ ಹಾಂ, ಆಯ್ತು ಆಯ್ತು, ಹಾಂ ಹಾಂ ಆಯ್ತು ಆಯ್ತು.
ಹೌದು
ನೀವು ಹಿಂಗೆ ನಡಬರ್ಕ್ ಬಂದು ಕಾಡಬಾರ್ದು, ಯಾಕಂದ್ರೆ ಟೈಮ್ ಕಡಿಮೆ ಅದ.
ನಾವು ನಡುವು ಬಂದು ಕೇಳಂಗಿಲ್ಲ, ಈ ವಿಷಯ ಬತ್ತ ಅಲ್ಲಿ.
ಹೌದು.
ನಿಂತ ಕೆರೆಯ ತಾನ ತುಂಬಿದ ಕೆರೆಯಾಗ ಮುಳುಗಿ ಮುಳುಗಿ ಹುಡುಕ್ತಾನ ಗಂಭೀರ.
ಗಂಭೀರ ಹೆಂಡತಿನ.
ಏ ನೀನೇ ಹೋದ ಮೇಲೆ ನಾಯಕಿರುವುದು ಎಂದು ಜಿಗದು ಬಿಟ್ಟನ ಪ್ರಾಣ, ಕತ್ತು ಕಟ್ಕೊಂಡು ಜಿಗದು ಬಿಟ್ಟನ ಪ್ರಾಣ. ಏ ಮನಸ್ಸ ಮಾಡಿದ್ರ ಮದುವೆ ಆಗಬಹುದಿತ್ತು, ಅಂತ 10 ಹೆಣ್ಣು ಸಾಕಷ್ಟು ಇತ್ತವ್ರಿಗೆ ಸಿರಿತಾನ.
ಹೆಣ್ಣ
ಸಬಲಾಗ ಶರಣ ಮಾಡುವೆನ ದಾನ ಕುಂತ ಕೆಳರಿ ಕಥನ ಪತಿವರ್ತಿ ಭಗೀರಥಿ ಕಥೆಯ ಹೇಳತೀನಿ ಏರು ಸಂಪೂರ್ಣ ದೈವನ ಕೇಳರು ಸಂಪೂರ್ಣ.
ಏ ದೇಶದೊಳಗ ನನ್ನ ಕಾಸ ಅಫ್ಜಲಪುರ ನಾಡಿಗೆ
ಅಡಿಗೆ ವಾಯನ
ಏ ಗಂಭೀರ ಗುರುವ ಬಾಗೋಡಿ ಸಿದ್ಧ ಬಂಧುವಲ್ಲಿ
ಅಲ್ಲಿ ನನದಾನ.
ಏ ಚಿರಪಪ್ಪ ಬೀರಣ್ಣ ಚಿತ್ರ ಮಾಡಿ ಬರಿತಾನ ಅಳದನ
ಮತ್ತು ರತ್ನ
ಸಾಹಿತ್ಯ
ಮತ್ತು ರತ್ನ.
ಏ ಸತ್ಯ ಕತೆ ಸಬದಾಗ ಹಾಡ್ಯನೋ ಅಫ್ಜಲ್ಪುರ ಹೆಣ್ಣಿಗೆ ಅಂದ್ರ ಜಗದ ಕಣ್ಣ.
ಉಂಡಣ್ಣ
ಸಬಲಾಗ ಶರಣ ಮಾಡುವೆನ ದಾನ ಕುಂತ ಕೆಳರಿ ಕಥನ ಪತಿವರ್ತಿ ಭಗೀರಥಿ ಕಥೆಯ ಹೇಳತೀನಿ ಕೇಳಾರು ಸಂಪೂರ್ಣ ದೈವನ ಕೇಳಾರು ಸಂಪೂರ್ಣ.
ಏ ದೇಶದೊಳಗ ನಿಮ್ಮ ಕಾಸ ಶಿರಹಟ್ಟಿ ಊರ ನಾಡಿಗೆ
ಅಡಿಗೆ ವಾಯನ
ಏ ಗಂಭೀರ ಗುರುವ ವಾಸಿಕಾನ ಮುತ್ಯ ಇಲ್ಲಿ
ಮಾಡ್ಯಾನ ಸ್ಥಾಪನ.
ಏ ತಿರುಪಪ್ಪ ಬೀರಣ್ಣ ಚಿತ್ರ ಮಾಡಿ ಬರಿತಾನ ಅಳದ
ಮುತ್ತು ರತ್ನ.
ಸಾಹಿತ್ಯ ಅಳದ
ಮುತ್ತು ರತ್ನ.
ಏ ಸತ್ಯ ಕತಿ ಸಬದಾಗ ಹಾಡ್ಯನೋ ಅಫ್ಜಲ್ಪುರ ಗುಂಡಣ್ಣ, ಹೆಣ್ಣಿಗೆ ಅಂದ್ರ ಜಗದ ಕಣ್ಣ.
ಶರಣ ಮಾಡುವ ಕೂತ ಕೆಳರಿ ಕಥನ ಪತಿವರ್ತಿ ಭಗೀರಥಿ ಕಥೆಯ ಹೇಳತೀನಿ ಕೇಳಾರಿ ಸಂಪೂರ್ಣ, ದೈವನ ಕೇಳಾರಿ ಸಂಪೂರ್ಣ.
ಆ ಆ ಆ.